ಫಸ್ಟ್ ಡೇ ಫಸ್ಟ್ ಶೋ ಪ್ರೇಕ್ಷಕರ ಜೊತೆ ಕುತ್ಕೊಂಡು ನೋಡಿದ್ದು
ತುಂಬಾ ಖುಷಿ ಆಯ್ತು. ಅವ್ರು ಒಂದೊಂದು ವಿಷಲ್ಲು, ಒಂದೊಂದು ಕಿರ್ಚೋದನ್ನು ನಮ್ಗೆ ಇನ್ನೂ ಪ್ರೋತ್ಸಾಹ ಕೊಡ್ತಾ ಇತ್ತು. ಓಕೆ, ಜನ ಇಷ್ಟಪಡ್ತಿದ್ದಾರೆ ಅನ್ನೋದು ಏನೋ ಒಂದು ಆ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ ಜನಗಳ ಆ ಥರ ಪ್ರೋತ್ಸಾಹ ಕೊಟ್ಟಾಗ. ಅದೇ ಅಲ್ವಾ ನಾವು ಆರ್ಟಿಸ್ಟ್ಗಳು ಎಕ್ಸ್ಪೆಕ್ಟ್ ಮಾಡೋದು, ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ಆ್ಯಂಡ್ ಆಲ್ಸೋ ಇದು ನಾನು ಮೂರನೇ ಸತಿ ನೋಡ್ತಾ ಇರೋದು. ನಾನು ಪ್ರೀಮಿಯರ್ ಶೋಗೂ ಬಂದಿದೆ, ಮೈಸೂರು ಪ್ರೀಮಿಯರ್ ಶೋಗೂ ಬಂದಿದೆ, ಬೆಂಗಳೂರು ಪ್ರೀಮಿಯರ್ ಶೋಗೂ ಬಂದಿದೆ. ಆ್ಯಂಡ್ ಆಲ್ಸೋ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಹಾರ್ಟ್ ಫುಲ್ ಆಗ್ಬಿಟ್ಟಿದೆ ಇವಾಗ, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಿನಿಮಾನ ಬನ್ನಿ ನೋಡಿ, ಥಿಯೇಟರಲ್ಲಿ ಎಲ್ಲ ಕಡೆ ರಿಲೀಸ್ ಆಗಿದೆ. ಆ್ಯಂಡ್ ನಮ್ಗೆ ಸಪೋರ್ಟ್ ಮಾಡಿ. ಇದಂತೂ ಅಲ್ಟಿಮೇಟ್ ಥ್ರಿಲ್ಲಿಂಗ್ ಫಿಲಮ್ ಅಂತ ಹೇಳ್ಬೋದು. ರೀಸೆಂಟ್ ಡೇಸಲ್ಲಿ ಎಲ್ಲೂ ಬಂದಿಲ್ಲ. ಖಂಡಿತ ನಾನು ಹೇಳ್ತೀನಿ, ಬನ್ನಿ ಥಿಯೇಟರ್ಗೆ ನೋಡಿ ಆ್ಯಂಡ್ ಎಂಜಾಯ್ ಮಾಡಿ. ನಿಮ್ಮ ರೆಸ್ಪಾನ್ಸ್ಗಳನ್ನ ನಮಗೆ ತಿಳಿಸಿ, ನಿಮ್ಮ ರಿಯಾಕ್ಷನ್ಸ್ಗಳನ್ನ ನಮಗೆ ಟ್ಯಾಗ್ ಮಾಡಿ. ನಾವೆಲ್ಲರೂ ಟ್ಯಾಗ್ ಬ್ಯಾಕ್ ಮಾಡ್ಕೋತಾ ಇದ್ದೀವಿ. ನಾವೆಲ್ಲರೂ ನಿಮ್ಮ ಪ್ರತಿಯೊಂದು ರಿಯಾಕ್ಷನ್ಸ್ನ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಹಾ
ನಮ್ ನಾರ್ಮಲ್ ಆಗಿ ಇಂಥ ಕಂಟೆಂಟ್ ಇರೋ ಸಿನಿಮಾಗಳನ್ನ ಓ ಟಿ ಟಿ ನೋಡೋದಾಗಿರ್ಬೋದು, ನೆಟ್ಫ್ಲಿಕ್ಸ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ಗಳಲ್ಲಿ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಸೊ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ನಿಮ್ಮ ಪ್ರಕಾರ ಈ ಸಿನಿಮಾದಲ್ಲಿ?
ಸರ್, ಆ ವಿಜುವಲ್ಸ್ ಇಂದ ಹಿಡಿದು ಆ ಸೌಂಡ್ ಎಫೆಕ್ಟ್ ಇಂದ ಹಿಡಿದು ನಿಮ್ಗೆ ಅದು ಫೋನಲ್ಲಿ ಬರಲ್ಲ ಸರ್. ನೀವೆಂತ ಕಾಸ್ಟ್ಲಿ ಫೋನೇ ತಗೊಳ್ಳಿ, ನಿಮ್ಗಂತ ಸೌಂಡ್ ಎಫೆಕ್ಟ್ ಅಂತ ವಿಜುವಲ್ಸ್ ನಿಮ್ ಫೋನಲ್ಲಿ ಬರಲ್ಲ. ನೀವು ಥಿಯೇಟರ್ಗೆ ಬರಬೇಕು, ಥಿಯೇಟರ್ಗೆ ಥಿಯೇಟರಲ್ಲಿ ಬಂದೇ ನೋಡಬೇಕು. ಅದಕ್ಕೋಸ್ಕರನೇ ಅಲ್ವಾ ನಾವು ಸಿನಿಮಾ ಮಾಡೋದು. ಫೋನಲ್ಲಿ ನೋಡಬೇಡಿ, ಸ್ಟಾಪ್ ಪೈರಸಿ, ಬನ್ನಿ ಥಿಯೇಟರಲ್ಲಿ ನೋಡಿ ಆ್ಯಂಡ್ ನಿಮ್ಮ ರಿಯಾಕ್ಷನ್ಸ್ಗಳನ್ನ ನಮಗೆ ತಿಳಿಸಿ ಅಂತ ಹೇಳ್ತೀನಿ.
ಸಿನಿಮಾ ಒಂದ್ ಪಾರ್ಟ್ ಆದ್ರೆ ಕೊನೆಯ ಇಪ್ಪತ್ತು ನಿಮಿಷ ಇದೆಯಲ್ಲ, ಅದು ಸಿನಿಮಾನ ಒಂದು ಬೂಮ್ ಮಾಡುತ್ತೆ. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ? ಸಿನಿಮಾ ಮೂರ್ ಸರಿ ನೋಡಿದ್ದೀರಾ ನೀವು? ಆದ್ರೆ ಫಸ್ಟ್ ಡೇ ಪ್ರೀಮಿಯರ್ ಶೋ ನೋಡ್ಬೇಕಾದ್ರೆ ಈ ತರ ಎಕ್ಸ್ಪೆಕ್ಟ್ ಮಾಡಿದ್ರೆ ಈ ತರ
ಖಂಡಿತ ಇಲ್ಲ, ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಲೆವೆಲ್ಗೆ ನಮ್ಮ ವಿಲನ್ ಆಕ್ಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಇವಾಗ್ಲೂ ನಾನು ಮೂರನೇ ಸತಿ ಈ ಸಿನಿಮಾ ನೋಡ್ತಿದ್ದೀನಿ, ಬಟ್ ಆದ್ರೂ ನನ್ನ ಹಾರ್ಟು ಡಕ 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 ಅಂತ ಹೊಡ್ಕೋತಾ ಇದೆ. ಆ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಥ್ರಿಲ್ಲಿಂಗ್ ಏನಿದೆ ಅಲ್ಲ, ನಿಮ್ ಹಾರ್ಟ್ ಬೀಟ್ ಜಾಸ್ತಿ ಮಾಡುತ್ತೆ. ಅದಕ್ಕೆ ನಾನ್ ಶಾರಿಟಿ ಕೊಡ್ತೀನಿ. ಅನ್ಎಕ್ಸ್ಪೆಕ್ಟೆಡ್ ನಮ್ಗೇನೆ ಅದು. ನೀವು ಬರ್ಬೇಕು, ಆ ವಿಲನ್ ಯಾರು ಅಂತ ನೋಡ್ಬೇಕು, ಅವ್ರ ಆಕ್ಟಿಂಗ್ ನ ನೋಡ್ಬೇಕು. ಈ ಸಿನಿಮಾ ರಂಗಕ್ಕೆ ಮತ್ತೊಂದು ವಿಲನ್ ಹಾಗೂ ಹೀರೋ ಬರ್ತಾ ಇದಾರೆ, ಕಾಯ್ತಾ ಇರಿ. ಅದನ್ನ ಸಿನಿಮಾಗೆ ಬಂದು ನೋಡಿ ಅದ್ ಯಾರು ಅಂತ ತಿಳ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಚೇಂಜ್ ಓವರ್ ಹೆಂಗಿತ್ತು madam? Villain character change over.
Sir, next level sir, ಹೇಳಕ್ಕೆ ಆಗಲ್ಲ. ನಾವೆಲ್ಲ ಸೀರಿಯಸ್ ಆಗಿದ್ದಿದ್ ಫೇಸು ಸಡನ್ ಆಗಿ ನಮ್ಗೆ ಸ್ಮೈಲ್ ಬಂದ್ಬಿಡ್ತು. ಓ ವಾವ್, ಏನೋ ಡಿಫ್ರೆಂಟ್ ಆಗಿದೆ, ಓಕೆ ಇಷ್ಟು ದಿನ ನಾವ್ ಇದನ್ನ ನೋಡೇ ಇರ್ಲಿಲ್ಲ, ಏನೋ ಡಿಫ್ರೆಂಟ್ ಆಗಿ ಮಾಡ್ತಿದ್ದಾರೆ ಅಂತ ಅನ್ಬಿಟ್ಟು ಅನ್ನಿಸ್ತು. ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅಂತೂ ನಾನು ಅದನ್ನ ನೋಡಕ್ಕೆ ಅಂತಾನೆ ಕಾಯ್ತಾ ಇರ್ತೀನಿ ಸರ್, ಮತ್ತೆ ಮತ್ತೆ ಮತ್ತೆ. ಇವತ್ತು ಅಷ್ಟೇನೆ, ನಾನು ಇದನ್ನ ಮೂರನೇ ಸತಿ ನೋಡ್ತಿರೋದ್ರಿಂದನೂ ನನಗದು ಅನ್ಸಿಲ್ಲ ಅಯ್ಯೋ ಬೋರ್ ಆಗುತ್ತೆ ಅನ್ಸೇ ಇಲ್ಲ ನನಗೆ. ಮತ್ತೆ ನೆಕ್ಸ್ಟ್ ಏನಾಯ್ತು, ನೆಕ್ಸ್ಟ್ ಏನಾಯ್ತು, ನೆಕ್ಸ್ಟ್ ಏನಾಯ್ತು, because ನಿಮ್ಗೆ ಅಷ್ಟು ಕಡೆ ನಿಮ್ಗೆ ಅಷ್ಟು ಥ್ರಿಲ್ಲಿಂಗ್ ಸಿಗ್ತಾ ಇದೆ, ನಿಮಗ್ ಬೋರೇ ಅನ್ಸಲ್ಲ. ನೆಕ್ಸ್ಟ್ ಏನಾಯ್ತು, ನೆಕ್ಸ್ಟ್ ಟೈಮ್ ಸರ್ ನಿಮ್ಗೆ ಟೈಮೇ ಕೊಟ್ಟಿಲ್ಲ ನಿಮ್ಗೆ ಅಷ್ಟು ಥಿಂಕ್ ಮಾಡೋದಿಕ್ಕೆ, ನೀವ್ ಅನ್ಕೊಂಡೇ ಇರಕ್ಕಾಗಲ್ಲ ಏನ್ ನಡೀತಿದೆ ಅಂತ ಅಂದ್ಬಿಟ್ಟು.
Thank you madam.
Thank you, thank you, thank you sir, thank you.
Silver ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಾ ಇರೋದಕ್ಕೆ ಆ, ನನ್ನ ಅದೃಷ್ಟ ಅಂತಾನೆ ಹೇಳ್ಬೋದು.
ಪ್ರೇಕ್ಷಕರಾಗಿ ಸಿನಿಮಾ ಬಗ್ಗೆ
I think ಈ ತರ ಸಿನಿಮಾ, ಕ್ಷಮಿಸಿ ನಾನು ತಪ್ಪಾಗಿ ಮಾತಾಡಿದ್ರೆ, ಆ, ಇದು ನನ್ನ ಫಸ್ಟ್ ಸಿನಿಮಾ. ಬಟ್ ಈ ತರ ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ ಬಂದಿಲ್ಲ ಅಂತ ಅನ್ಸುತ್ತೆ. ಇದು ತುಂಬಾ ಡಿಫ್ರೆಂಟ್ ಆಗಿದೆ, ನ್ಯೂ ಸಿನಿಮಾ. ಇದನ್ನ ನೀವು ಥಿಯೇಟರ್ಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಪ್ರತಿಯೊಂದು ಡಿಪಾರ್ಟ್ಮೆಂಟ್ ತುಂಬಾ ನೀಟಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಅದು ಈಗಾಗಲೇ ನೀವು ನೋಡಿರ್ಬೇಕು ನೀವೆಲ್ಲರೂ. ಸೊ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ, ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. Thank you. ಇಲ್ಲ ಸರ್, ನಾನು ನಿನ್ನೆ ನೋಡಿದ್ದೆ. ಹಾ, ಹೌದು. ತುಂಬಾ ಅಂದ್ರೆ ನ- ನನ್ನನ್ನೇ ಆಸ್ ಅ ಆಡಿಯನ್ಸ್ ಆಗಿ ನಾನೇ ಹೇಳ್ತಾ ಇದ್ದೀನಿ, ನನ್ಗೆ ಗೆಸ್ ಮಾಡಕ್ ಆಗಿಲ್ಲ, because ನನ್ನ ಪಾರ್ಟ್ ನಂಗೆ ಗೊತ್ತಿತ್ತು. ಬಟ್ ಅನಿರುದ್ಧ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಈ- ಅ- ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಅವರು ಈ ಕ್ಯಾರೆಕ್ಟರ್ಗೆ ಡ್ಯೂಯಲ್ ಆಗಿ. ಸೊ ಅದನ್ನ ನೀವು ಥಿಯೇಟ್ರಲ್ಲಿ ಅದೇ ಟ್ವಿಸ್ಟ್ ಅಂತ ಹೇಳ್ಬೋದು. ಸೊ ಅದನ್ನ ಬಂದು ನೀವು ಎಕ್ಸ್ಪೀರಿಯನ್ಸ್ ಮಾಡಿ. ಪ್ರತಿಯೊಂದು ಡಿಪಾರ್ಟ್ಮೆಂಟು ತುಂಬಾ ಕಷ್ಟಪಟ್ಟಿದೆ. ಪ್ಲೀಸ್, ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ ಆಡಿಯನ್ಸ್ಗೆ, ಪ್ಲೀಸ್ ದಯವಿಟ್ಟು ನಿಮ್ಮ ಸ್ವಲ್ಪ ಟೈಮ್ನ ನಮಗೆ ಕೊಟ್ಟು ಥಿಯೇಟ್ರಿಗೆ ಬಂದು ವಿಸಿಟ್ ಮಾಡಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. Thank you so much sir. Thank you so much.